ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ರಾಧಿಕಾ. ಬಾಗಲಕೋಟೆ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲಾ ಆಡಳಿತದ ಭವನದ ಮುಂದೆ ಅಪಾರ ಸಂಖ್ಯೆಯ ಆಶಾ ಕಾರ್ಯಕರ್ತೆಯರು ಧರಣಿ ಮುಂದುವರಿಸಿದ್ದಾರೆ. ಹೆಚ್ಚಿನ ಶ್ರಮ, ಆದರೆ ವೇತನ ಮಾತ್ರ ಕಡಿಮೆ, ಇದರಿಂದ ಕುಟುಂಬ ನಿರ್ವಹಣೆ ತೊಂದರೆಯಾಗುತ್ತಿದೆ ಎಂದು ತಮ್ಮ ನೋವನ್ನು ತೋಡಿಕೊಂಡರು. ಈಗಾಗಲೇ ಸಾಕಷ್ಟು ಬಾರಿ ಪ್ರತಿಭಟನೆ ಮಾಡಿದರೂ ಕೂಡ ಯಾವ ಪ್ರಯೋಜನ ಆಗಿಲ್ಲ ಎಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇನ್ನು ಮುಂದಾದರೂ ಕಡಿಮೆ ವೇತನ ಪಡೆಯುತ್ತಿರುವ ಆಶಾ ಕಾರ್ಯಕರ್ತೆಯರ ನೋವನ್ನು ಸರ್ಕಾರ ಅರಿತುಕೊಳ್ಳಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಸ್ ಜಿ ನಂಜಯ್ಯನಮಠ ಸ್ಥಳಕ್ಕೆ ಭೇಟಿ ನೀಡಿ ಶಾಸಕರೊಂದಿಗೆ ಭೇಟಿಯಾಗಿ ಸರ್ಕಾರದ ಗಮನ ಸೆಳೆಯುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಂಜನಾ ಕುಂಬಾರ್, ಸುನೀತಾ ಜಂಗಿ, ಶಂಕರಮ್ಮ ಲಕಮಾಪುರ್, ಮಂಜುಳಾ ಸರಿಕರ್, ಬೇಬಿ ಹಾಸಲ್ಕರ್, ಸೈನಜಾ ಜಂಗಿ, ವಾಸಂತಿ ಪೂಜಾರ್, ಲಕ್ಷ್ಮೀ ತಳವಾರ್, ರುಕ್ಸಾನ್, ಚಿನ್ನವ್ವ ಗುಳ್ಬಾಳ್, ಕಲಾವತಿ ಕೊನ್ನೂರು, ನಾಗಮ್ಮ ಐನಾಪುರ್, ದಾನಮ್ಮ ಐನಾಪುರ್, ಶಂಕರಮ್ಮ ನಾಯ್ಕರ್, ನೀಲಮ್ಮ ವಿಭೂತಿ, ಲಕ್ಷ್ಮೀ ಮುದಳಮಠ ಸೇರಿದಂತೆ ಅಪಾರ ಸಂಖ್ಯೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ರಿಯಾಜ್ ಅತ್ತಾರ್, ನ್ಯೂಸ್ ಬಾಗಲಕೋಟೆ. ಇದೇ ತರ ಸುದ್ದಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಸಮಾಜದಲ್ಲಿ ಕೆಟ್ಟ ಕೃತ್ಯಗಳು ನಡೆದಾಗ ಯುವಕರನ್ನ ಹುರಿದುಂಬಿಸಿ ಅವರನ್ನ ಗ್ರೌಂಡ್ ಲೆವೆಲ್ ತಂದು ಹೋರಾಟವನ್ನು ಯಶಸ್ವಿ ಮಾಡಿರ್ತಕ್ಕಂಥ ಇತಿಹಾಸ ಭಾರತದ ವೀರ ನಾರಿಯರ ಇತಿಹಾಸ ಅನ್ನೋದನ್ನ ಮತ್ತೊಂದು ವ್ಯವಸ್ಥೆ ನಡೆಯುತ್ತೆ, ಅದು ಅಧಿಕಾರಿಗಳ ಮುಖಾಂತರ ನಡೆಯುತ್ತೆ. ನಾನು ಬಹಳಷ್ಟು ನೋವಿನಿಂದ ಈ ಮಾತನ್ನ ಹೇಳ್ತೀನಿ. ನಾವು ಶಾಂತ ರೀತಿಯಿಂದ ಅಲ್ಲಿಂದ ಇಲ್ಲಿವರೆಗೂ ಪ್ರತಿಭಟನೆ ಹೊರಬಂದ್ವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅನ್ಯಾಯ ನಡೆದಾಗ ಪ್ರತಿಭಟನೆ ಮಾಡುವಂತ ಹಕ್ಕು ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಇದೆ. ಆ ಸಂವಿಧಾನವನ್ನು ಅರಿಯದೇ ಇರ್ತಕ್ಕಂಥ ಕೆಲವು ಅಧಿಕಾರಿಗಳು ನಾವು ಒಳಗಡೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ ಅಂತಂದ್ರೆ
ಜೀವನೋಪಾಯ ಕಷ್ಟಕರವಾದಂಥದ್ದು. ಅದರ ಜೊತೆಗೆ ನಮ್ಮ ಹಳ್ಳ್ಯಾಗ ಮನಿ ಕಟ್ಟೋದಕ್ಕ ಹೆಣ್ಮಕ್ಳು ನೀರು ಹೊಡ್ಯಾಕ್ ಬರ್ತಾರ. ಸಂತೆನ ನೀರು ಹೊಡೆದ್ರ ಐದೂವರೆ ನೂರಿಂದ ಆರ್ನೂರು ರೂಪಾಯಿ ಕೊಡ್ತಾರೆ. ನಿಮ್ದು ಲೆಕ್ಕ ಹಾಕಿದ್ರ ಮುನ್ನೂರು ರೂಪಾಯಿನೂ ಕಿಂತ ಕಡಿಮೆ ಬೀಳ್ತದೆ. ಹತ್ತು ಸಾವಿರ ನೀವು ಡಿಮಾಂಡ್ ಪೂರೈಕೆ ಮಾಡಿದ್ರು ಮುನ್ನೂರ ಹತ್ತು ರೂಪಾಯಿ ಬೀಳ್ತದೆ. ಆ ಉದ್ಯೋಗ ಬೇರೆ, ಈ ಸೇವೆ ಬೇರೆ, ಒಪ್ತೀನಿ. ನಾನೇನು ಹೇಳೋದಕ್ಕೆ ಬಂದೀನಿ ಅಂದ್ರೆ, ಏಳು ತಿಂಗಳ ಹಿಂದೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಮಾನ್ ಸಿದ್ದರಾಮಯ್ಯನವರು ನಿಮಗೆ ಹತ್ತು ಸಾವಿರ ರೂಪಾಯಿನ ಒಟ್ಟು
ಕನಿಷ್ಠ ಹತ್ತು ಸಾವಿರ ಸರ್. ಇನ್ಸೆಂಟಿವ್ ಜಾಸ್ತಿ ದುಡಿದ್ರೆ ಜಾಸ್ತಿ ಬರ್ತದ ಮತ್ತು ಬಜೆಟ್ ಅಲ್ಲಿ ಜಾಸ್ತಿ ಮಾಡ್ತೀನಿ.
ಯಾವುದನ್ನ ಅವರು ಹೇಳಿದ್ದಾರೆ, ಉದಾಹರಣೆ ಅವರು ಯಾವುದನ್ನ ಹೇಳಿದ್ದಾರೆ ಅದನ್ನ ಕಾರ್ಯಗತ ಮಾಡ್ರಿ ಅಂತ ಹೇಳಿ ನನ್ನ ಒತ್ತಾಯ.
ಸರಿ ಸರ್, ಓಕೆ.
ಹಾಗಾದ್ರೆ ಇಲ್ಲೇ ಮೈಕಿನಾಗ ಹೇಳಿ ಹೋಗ್ತೀನೋ ಏನು ಮತ್ತೆ ಬೇರೆ ಏನಾರ ಮಾಡ್ತೀನೋ? ಇದು ಅಷ್ಟ ನಂದಲ್ಲ, ಅವ್ರನ್ನ ಭೇಟಿಯಾಗಿ ಸಾಹೇಬ್ರ ಏಳು ತಿಂಗಳ ಹಿಂದೆ ಹಿಂಗೆ ಹೇಳಿದ್ರಿ, ಹೇಳಿದ್ದ ದಾಖಲೈತೆ, ದಯವಿಟ್ಟು ಅವರು ಹೆಣ್ಮಕ್ಳೆಲ್ಲ ಸ್ಟ್ರೈಕ್ ಕುಂತಿದ್ರು, ನಮ್ಮ ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡಿ ಲಘುನ ಆರ್ಡರ್ ಮಾಡಿಸುವಂತದ್ದು ಮಾಡ್ತೀನಿ ಅಂತ ಹೇಳಿ ಬಂದೀನಿ, ಅದಕ್ಕೆ ನಿಮಗೆ ಹೇಳಾಕ್ ಬಂದೇನೆ. ಇಷ್ಟು ಅವ್ರಿಗೆ ಹೇಳ್ತೀನಿ. ಅದ್ರ ಜೊತೆಗೆ ಈ ಈ ಜೊತೆಗೆ ಯಾವ್ಯಾವ ವಿಚಾರಗಳನ್ನ ಸರ್ಕಾರ ಒಪ್ಪಿ ನಿಮ್ಮನ್ನು ಮನವೊಲಿಸಿ ಫ್ರೀಡಂ ಪಾರ್ಕ್ನೊಳಗ ನಿಮ್ಮನ್ನ ಸತ್ಯಾಗ್ರಹಗಳಿಂದ ಊರಿಗೆ ಕಳಿಸಿದ್ರು, ಅವನ್ ಮಾಡ್ರಿ ಅಂತ ಹೇಳೋದ್ರ ಜೊತೆಗೆ ಮುಖ್ಯಮಂತ್ರಿಗಳನ್ನ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ
ಬರ್ರಿ. ದಿನೇಶ್ ಗುಂಡೂರಾವ್ ಸರ್.
ಮಹಿಳಾ ಪ್ರತಿನಿಧಿ ಮಹಿಳಾ ಪ್ರತಿನಿಧಿ ರಾಜ್ಯ ಸಂಪುಟದಲ್ಲಿ ದಿನೇಶ್ ಗುಂಡೂರಾಯರನ್ನ, ಅದರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಮಹಿಳೆಯಾದಂಥ ಶ್ರೀಮತಿ ಉಮಾಶ್ರೀ ಅವರನ್ನ, B K Hariprasad M L C ಇವರು ಸರ್ಕಾರದ ಗಮನ ಸೆಳೆಯುವ ಚರ್ಚಾಸ್ಪದ ವಿಷಯವನ್ನ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಕೇಳಬೇಕು ಅನ್ನುವಂಥ ಒಂದು ಕಾ ಒಂದು ಕೆಲಸವನ್ನು ಕೂಡ ಈ ಡ್ರಾಫ್ಟ್ ಅನ್ನ ನನ್ನ ಲೆಟರ್ ಹೆಡ್ ಮೇಲೆ ಡ್ರಾಫ್ಟ್ ಮಾಡಿ ಆಯ್ದ ಕೆಲವೊಂದು ವಿಷಯಗಳನ್ನ ಅದರಲ್ಲಿ ಹಾಕಿ ಸದಸ್ಯರಿಂದ ಸದನದಿಂದ ಸರ್ಕಾರದ ಗಮನಕ್ಕೆ ತರುವಂತಹ ಅವರಿಗೆ ನೀವು ಇದನ್ನು ಗಮನಕ್ಕೆ ತರಬೇಕು ಅನ್ನುವಂತ ಅವ್ರಿಗೂ ಕೂಡ ಒತ್ತಾಯ ಮಾಡ್ತೇನೆ.
ಹಾ.
ಮುಖ್ಯಮಂತ್ರಿಗಳನ್ನ ಹೆಂಗಾದ್ರೂ ನಾಳೆ ಸೋಮವಾರದಿಂದ ನಾವು ಹೋಗಿ ಅಲ್ಲಿ ಅವ್ರಿಗೆ ಒತ್ತಾಯ ಮಾಡಿ ಇದನ್ನ ನಾವು ಇನ್ನು ಮುಂದೆ ವಿಚಾರ ಮಾಡಿ ಹೇಳ್ತೀವಿ ಅನ್ನುವಂತ ವಿಷಯ ಇಲ್ಲ, ಹೇಳಿಬಿಟ್ಟಿರಿ.
ನಿಮ್ಮ ಬೇಡಿಕೆಗೆ ಪರಿಶೀಲಿಸೋಣ, ಚರ್ಚಿಸೋಣ, ವಿಚಾರ ಮಾಡೋಣ, ಮೀಟಿಂಗ್ ಮಾಡೋಣ ಅನ್ನೋದೇನು ಇಲ್ಲ. ಯಾಕಂದ್ರ ಹತ್ತು ಸಾವಿರ ರೂಪಾಯಿ ಹಾಗೂ ಇತರೆ ಮಾಡ್ತೀವಿ ಅಂತ ಹೇಳಿಬಿಟ್ಟ. ಅದನ್ನ ಆದಷ್ಟು ತೀವ್ರ ಕಾರ್ಯಗತ ಮಾಡ್ರಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ, ನೊಂದವರು ನೀವು, ನೀವೆಲ್ಲರ ಪರವಾಗಿ, ಸಣ್ಣ ಪಗಾರದಲ್ಲಿ ಬದುಕವರು, ನಿಮ್ಮೆಲ್ಲರ ಪರವಾಗಿ ನಿಮ್ಮ ಧ್ವನಿಯಾಗಿ ಸರ್ಕಾರದ ಆ ಇಬ್ ಒಬ್ಬರು ಸಚಿವರು, ಇಬ್ಬರು ಎಂ ಎಲ್ ಸಿ ಅವರು, ಇಬ್ಬರು ಮೂವರು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತಹ ಕಾರ್ಯವನ್ನ ಮಾಡ್ತೇನೆ. ಬಹುಶಃ ಈ ಹೊಸ ಕಾರ್ಯಕ್ರಮ ಏನ್ ನಮ್ಮದು ಗ್ಯಾರಂಟಿ ಐತೆ, ಅದಕ್ಕೆ.